Sir sir
ರಮೇಶಣ್ಣ ಕೈ
ರಮೇಶಣ್ಣ ಸ್ವಲ್ಪ ಹಿಂದೆ. ಮಾಮ್ ಕೈ ತೆಗೀರಿ, ಆ ಕೈಲಿ ಇಟ್ಕೊಳ್ಳಿ ಮಾಮ್.
ಸಾಕ ಓಕೆನಾ? ಈಗ ಇಳಿಸ್ಕೊಂಡು ಕರೆಕ್ಟಾಗಿ
ಇನ್ನೊಂದು ಸ್ವಲ್ಪ ಹಿಂದೆ ಬರ್ರಿ, ದೇವ್ರ
ಅಯ್ಯೋ ಹಿಂದೆ ಬರ್ರ ಆಗತ್ತಲ್ಲ.
ಕ್ಯಾಮ್ರಾ
ಅಪ್ಪ ಶಶಿ
ಡಿಫ್ರೆಂಟ್.
ಅಣ್ಣ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕ್ಯಾಮ್ರಾ ಹಾಕ್ಬೇಡಿ, ಕ್ಯಾಮ್ರಾ ಹಾಕ್ಬೇಡಿ,
ಕ್ಯಾಮ್ರಕ್ಕಿದಾಗಲ್ಲ.
ಇಲ್ಲ,
ಕ್ಯಾಮ್ರಾ ಹಾಕ್ಬೇಡಿ.
ನಿಮ್ಗೆ ಇಲ್ಲಿ ಸಾಹೇಬ್ರಿಗೆ ಕೈ ಹಾಕವ್ರೆ, ನಿಮ್ಮ ಕೈ ಕೆಟ್ಟಿದ್ದಾರೆ.
ಓಂ ನವೋ ನವೋ ಭವತಿ ಜಾಯಮಾನೋನ್ಮಾಂಕೇಷು ರಸದಾನೇತ್ಯಗ್ರೇ ಭಾಗಂ ದೇವೇಭ್ಯೋ ವಿದದಾಧ್ಯಾಯಂತ ಚಂದ್ರಮಾಸ್ತಿರತಿ ದೀರ್ಘಮಾಯುಃ ಸುಮಂಗಲೀರಿಯಂ ವಧೂರಿಮಾಗಂ ಸಮೇತ ಪಶ್ಯತ ಸೌಭಾಗ್ಯಮಸ್ವಿ ನತ್ವಾ ಯಾತಾ ತನ್ವಿಪರೇಚನ ಶ್ರೀ ಸೌಭಾಗ್ಯವೃದ್ಧಿರಸ್ತು.
ಸರ್ ಇಲ್ಲ ಇದ್ದೀನಿ. ತಳ್ಬೇಡಿ ತಳ್ಬೇಡಿ, ಲೇಡೀಸ್ ಮುಂದೆ. ಫ್ರೇಮ್ ಇದೆಯಲ್ಲ, ಹಿಂದೆ ಬೇಡ ಮಹೇಶಣ್ಣ ಬ್ರೋ, ಇಲ್ಲೇ ಇರಿ ಬ್ರೋ. ಭಟ್ರೆ ಸಾಕು.
ಅಣ್ಣ ಇದೊಂದು ಬಿಡ ಪ್ಲೀಸ್, ಒಳ್ಳೆ ಫ್ರೇಮ್ ಇದೆ.
ನಾನು ಎಲ್ಲಿದ್ದೀನಿ ನೋಡ್ರಿ, ಮುಂದ್ಗಡೆ ಎಲ್ಲಿ ಸಿಕ್ಕುತ್ತೆ?
ಎಲ್ಲ ಅದೇ ಹಿಂದೆ ಬರ್ರಿ,
ಮುಂದ್ಗಡೆ ಇಲ್ಲಿ ಕ್ಯಾಮ್ರಾ ಇಟ್ಟವ್ರೆ.
ಮಧುವಣ ಮಧುವಣ
ನೀವು ಸ್ವಲ್ಪ ಹೈಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ.
ಹಲೋ, ಯಾರು? ನಾನು ಮಾಡ್ತೀನಿ, ಕಾಲ್ ಮಾಡ್ತೀನಿ.
ನೀವು
ಆಮೇಲೆ ಕೇಳೋಣ.
ಹೇಳಿ, ನಮ್ಗೆ ಹೇಳ್ಕೊಡಿ ಸಾಕು. ನಮ್ದು
ಸಾವಂತ ಸಾವಂತ ನೋಡಿದ್ರು. ನಾನು ಹಿಂದೆ ಇದ್ದೀನಣ್ಣ, ಸ್ವಲ್ಪ ಹಿಂದೆ ಬನ್ನಿ ಸಾವಂತ. ವೈಡಲ್ಲಿ ತಗೊಳ್ಳಿ ಬ್ರೋ, ನೀವು ತಲೆ ಎತ್ಬೇಡಿ.
ब्रह्मण उपहरति एकदैय यजमान आयुस्तेजो ददाति।